ಪ್ರೀತಿಸ್ತಾ ಜಗತ್ತಿನಲ್ಲಿ ನಾನು ಬಹಳ ಸಣ್ಣವನು ಅನ್ನೋ ಭಾವನೆಯನ್ನು ಇಟ್ಕೊಂಡು ಏನಾದರೂ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಮಾಡಲಿಕ್ಕೆ ಬಂದಿದ್ದೀನಿ ಅನ್ನೋ ಒಂದು ಛಲವನ್ನು ತೊಟ್ಟು ಇಡೀ ಸೃಷ್ಟಿಯನ್ನೇ ಪ್ರೀತಿಸ್ತಾ ಆ ದೇವ ಚೈತನ್ಯ ನನ್ನೊಳಗೆ ಇದೆ, ಲಿಂಗಯ್ಯ ನನ್ನೊಳಗೆ ಆದಾನ. ಆ ಚೈತನ್ಯ ಇರೋದ್ರಿಂದ ಈ ದೇವ ಸೃಷ್ಟಿಯನ್ನು ನೋಡಿ ಸಂತೋಷ ಪಡ್ತಾ ಇದ್ದೀನಿ, ಆನಂದ ಪಡ್ತಾ ಇದ್ದೀನಿ. ಇದನ್ನು ಕೆಡಿಸಬಾರದು ಅನ್ನೋ ಜಾಗೃತಿ ಪ್ರಜ್ಞೆಯನ್ನು ಹುಟ್ಟಿಸ್ತಾ ಒಂದು ನಮ್ಮನ್ನು ವಿಶ್ವ ಕುಟುಂಬಿಯಾಗಿ ಬೆಳಗಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಅದ್ಭುತವಾದ ಸಾಹಿತ್ಯ. ಇಲ್ಲಿ ಏನು ಸಿಗುತ್ತೆ ಅನ್ನೋ ಪ್ರಶ್ನೆ ಇಲ್ಲ, ಏನು ಮಾಡಬೇಕು ಅನ್ನೋ ಒಂದು ಪ್ರೇಮದ ಭಾವನೆ ಹುಟ್ಟುತ್ತೆ. ನಮಗೆ ಏನೆಲ್ಲ ಕೊಡೋದು ಕೊಟ್ಬಿಟ್ಟಿದ್ದಾನೆ ದೇವರು, ಆದರೆ ಕೊಟ್ಟಿರೋದನ್ನ ನಿತ್ಯ ನಿತ್ಯ ಸ್ಮರಣೆ ಮಾಡಿ ಅರ್ಪಿಸಿ ಆನಂದ ಪಡುವ ಹಾದಿಯೇ ವಚನ ಪಥ. ಅರ್ಪಿಸಿ ಆನಂದ ಪಡೋದು, ಕೊಟ್ಟಿರೋದನ್ನೇ ಮತ್ತೆ ಕೊಟ್ಟು ಸಂತೋಷ ಪಡೋದು. ಕೊಡ್ಲಿಕ್ಕೆ ನಮ್ದು ಅಂತ ಏನೂ ತಂದಿಲ್ಲ. ಬಹಳಷ್ಟು ಹೇಳ್ತಾರೆ, ಹಂಗೆ ಮಾಡ್ತಾರೆ, ನಾವು ಏನೂ ಮಾಡಿಲ್ಲ, ಏನೂ ಮಾಡ್ಲಿಕ್ಕೆ ನಮಗೆ ಬರಲ್ಲ. ಏನೆಲ್ಲ ಇದೆ ಜಗತ್ತಲ್ಲಿ ಎಲ್ಲ ನಮಗೆ ದೇವರು ಕೊಟ್ಟಿದ್ದಾನೆ. ಅದನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಹೃದಯ ಇಟ್ಟುಕೊಂಡು ಭಾವನೆಯನ್ನು ವಿಶಾಲ ಮಾಡಿಕೊಂಡು, ಮತ್ತೆ ನೀನು ಕೊಟ್ಟದ್ದು ನಿನಗ ಅರ್ಪಣ ಅಂತ ಹೇಳಿ ಜಂಗಮ ಸ್ವರೂಪಿಗಳು, ನಾವು ಜಂಗಮ ನೀವು ಜಂಗಮ ಅಂತಿಲ್ಲ. ವಚನ ಸಾಹಿತ್ಯದಲ್ಲಿ ಪ್ರತಿಯೊಬ್ಬ ಜೀವಿಯಲ್ಲಿ ಏನು ಚೈತನ್ಯ ಇದೆ, ಸುಳಿಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ, ಅವರೆಲ್ಲರೂ ಜಂಗಮರೇ.